ಕರ್ನಾಟಕ ಸರ್ಕಾರದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಗಂಗಾವತಿ. ಕರ್ನಾಟಕ ಸರ್ಕಾರ ಇದೇ ತಿಂಗಳು 22ರಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಗೆ ಆದೇಶ ನೀಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ನದಾಫ್ ಪಿಂಜಾರ ಸಮಾಜದ ಬಾಂಧವರು ಈ ಕೆಳಗಿನಂತೆ ಮಾಹಿತಿಯನ್ನ ನೀಡಬೇಕೆಂದು ಜಿಲ್ಲಾಧ್ಯಕ್ಷ ಕಾಸಿಂ ಅಲಿ ಮುದ್ದಾಬಳ್ಳಿ ತಿಳಿಸಿದ್ದಾರೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿ, 8ನೆಯ ಕಾಲಂ ಧರ್ಮ ಇಸ್ಲಾಂ ಕೋಡ್ ನಂಬರ್ 2, 9ನೆಯ ಕಾಲಂ ಜಾತಿ ನದಾಫ್ ಕೋಡ್ ನಂಬರ್ 1022A ಅಥವಾ ಪಿಂಜಾರ್ ಕೋಡ್ ನಂಬರ್ A 1174 ನಮೂದಿಸುವಂತೆ 10 ಮತ್ತು 11 ಕಾಲಂಗಳನ್ನು ಖಾಲಿ ಬಿಟ್ಟು ಉಳಿದಂತೆ 12 ಕಾಲಂನಲ್ಲಿ ಜಾತಿ ಪ್ರಮಾಣ ಪತ್ರ ಇದ್ದಲ್ಲಿ ಹೌದು ಅಥವಾ ಇಲ್ಲ, 28ನೇ ಕಾಲಂನಲ್ಲಿ ಉದ್ಯೋಗ ಸಂಬಂಧಿಸಿದಂತೆ ಉದ್ಯೋಗದ ಹೆಸರನ್ನ ಬರೆಯಬೇಕು. 30ನೆಯ ಕಾಲಂನಲ್ಲಿ ಕುಟುಂಬದ ಕುಲಕಸುಬು ಹಾಗೂ 31ನೇ ಕಾಲಂ ಕುಲಕಸುಬು ಮುಂದುವರೆದಿದೆ, ಹೌದು ಅಥವಾ ಅಲ್ಲ ಎಂದು ನಮೂದಿಸಬೇಕೆಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಟಿಪ್ಪು ಹುಸೇನ್ ಪೀರ್ ಜವಳಗೇರ, ಮಾಬೂ ಸಾಬ್ ಬಸಪಟ್ಟಣ, ಮೊಹಮ್ಮದ್ ಸಾಬ್ ಕಾಯಿಪಲ್ಯ ಉಪಸ್ಥಿತರಿದ್ದರು.
ಕರ್ನಾಟಕ ಆದ್ಯಂತ ನನ್ನ ನದಾಫ್ ಮತ್ತು ಪಿಂಜಾರ್ ಬಂಧುಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಕರ್ನಾಟಕ ಸರ್ಕಾರ ಜಾತಿ ಸಮೀಕ್ಷೆಯನ್ನು ಪ್ರಾರಂಭಗೊಳಿಸಿದ್ದು ದಿನಾಂಕ 22/9/2025ರಿಂದ 7/10/2025ರವರೆಗೆ 15 ದಿನಗಳ ಕಾಲ ಅವಕಾಶ ಕೊಟ್ಟಿದೆ. ನಮ್ಮ ಒಂದು ಜಾತಿ ಒಂದು ಗಣಿತೆಯನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ಕುಲ ಬಾಂಧವರು ಪಿಂಜಾರ್ ಮತ್ತು ನದಾಫ್ ಬಂಧುಗಳು ಕರ್ನಾಟಕದಾದ್ಯಂತ ಅವರವರ ಭಾಗದಲ್ಲಿ ಕೆಲವೊಂದು ಕಡೆ ನದಾಫ್ ಅಂತ ಕರೀತಾರೆ, ಕೆಲವೊಂದು ಕಡೆ ಪಿಂಜಾರ್ ಅಂತ ಕರೀತಾರೆ. ತಮಗೆ ಮುಂದೆ ಸರ್ನೇಮ್ ನದಾಫ್ ಅಂತ ಇರೋರು ಅದರ ಕೋಡು ಬೇರೆ ಇದೆ, ಪಿಂಜಾರ್ ಅಂತಕ್ಕಂಥ ಕೋಡ್ ಬೇರೆ ಇದೆ. ನಮ್ಮ ಪಿಂಜಾರ್ ಮತ್ತು ನದಾಫ್ ನಮಗೆ ಎರಡು ಕೋಡ್ಗಳನ್ನು ಸರ್ಕಾರ ನಿಗದಿಪಡಿಸಿದೆ. ಒಂದು ನದಾಫ್ ಅಂತ ಬರೆಸ್ತಕ್ಕಂಥ ಕೋಡು ಎ, ಇಂಗ್ಲಿಷ್ನಲ್ಲಿ ಎ ಮತ್ತು 1022. ನದಾಫ್ ಕೋಡ್ ಬಂದು ಎ 1022. ಪಿಂಜಾರ್ ಕೋಡ್ ಬಂದು ಎ 1174, ಅಂದರೆ 1100.
1174, 1174 ಅಂತಕ್ಕಂಥ ಸಂಖ್ಯೆಯನ್ನ ನಮಗೆ ಕೊಟ್ಟಿದ್ದಾರೆ. 8ನೇ ಕಾಲಂನಲ್ಲಿ ಧರ್ಮ ಅಂತ ಕೇಳಿದಾಗ ಇಸ್ಲಾಂ ಧರ್ಮ ಅಂತ ಹೇಳಿ 02 ಕೋಡನ್ನ ಅಲ್ಲಿ ಬಳಸಬೇಕು. 9ನೇ ಕಾಲಂನಲ್ಲಿ ನಮಗೆ ಜಾತಿ ಅಂತ ಕೇಳಿದಿರ್ತಾರೆ. ಆ ಜಾತಿ ಕಾಲಂನಲ್ಲಿ ನಾವು ನದಾಫ್ ಅಥವಾ ಪಿಂಜಾರ್ ಅಂತ ಬಳಸಬೇಕಾಗತ್ತೆ. ನದಾಫ್ ಅನ್ನೋರು A1022 ಅಂತ ಬಳಸಬೇಕು, ಅಥವಾ ಪಿಂಜಾರ್ ಅಂತ ನಮೂದಿಸುವವರು ಕೋಡ್ ನಂಬರ್ನ A1174 ಅಂತ ಬರೆಸಬೇಕು. ಈ ಒಂದು ಕ್ರಮ ಸಂಖ್ಯೆ ಮುಕ್ತಾಯಗೊಂಡ ಮೇಲೆ ಜಾತಿ ಮತ್ತು ಧರ್ಮವನ್ನ ನಾವು ಅಲ್ಲಿ ನೋಡಬೇಕಾದ ವಿಚಾರ ಏನಂದ್ರೆ, ಇಸ್ಲಾಂ ಧರ್ಮ ನಮ್ಮದು, ಜಾತಿ ಬಂದು ಪಿಂಜಾರ್ ಅಥವಾ ನದಾಫ್. ಅಲ್ಲಿ ಉಪಜಾತಿ ಕಾಲಂನಲ್ಲಿ ನಾವು ಏನು ಬರೆಸ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. 10 ಮತ್ತು 11ನೇ ಕಾಲಂನ ನಾವು ಕೈ ಬಿಡಬೇಕಾಗತ್ತೆ. 12ನೇ ಕಾಲಂನಲ್ಲಿ ಜಾತಿ ಪ್ರಮಾಣ ಪತ್ರ ನೀವು ಪಡಿತಾ ಇದ್ರೆ, ನಾವು ಈಗಾಗಲೇ ಜಾತಿ ಪ್ರಮಾಣ ಪಡಿತಾ ಇದ್ರೆ ಅದಕ್ಕೆ ಹೌದು ಅಂತ ನೀವು ಅಲ್ಲಿ ಬರೆಸಬೇಕು. ನೀವು ಜಾತಿ ಪ್ರಮಾಣ ಪತ್ರವನ್ನ ಪಡೆದೇ ಇದ್ದಲ್ಲಿ, ಪಡಿತಾ ಇಲ್ಲ ಅನ್ನೋ ಅಲ್ಲಿ ಇಲ್ಲ ಅಂತ ಬರಿಬೇಕಾಗತ್ತೆ. ಅದೇ ರೀತಿ 28ನೇ ಕಾಲಂನಲ್ಲಿ ಉದ್ಯೋಗ ವ್ಯಾಪಾರ ಆ ಒಂದು ಲಿಸ್ಟ್ನಲ್ಲಿ ನೋಡಿಕೊಂಡು ನೀವು ಯಾವ ವೃತ್ತಿಯನ್ನು ಮಾಡ್ತೀರೋ ಆ ವೃತ್ತಿಯನ್ನ ನೀವಲ್ಲಿ ಅದನ್ನ ಬರೆಸಬೇಕಾಗತ್ತೆ. ಅದೇ ರೀತಿ 30ನೇ ಕಾಲಂನಲ್ಲಿ ಕುಟುಂಬದ ಕುಲಕಸುಬು ಹತ್ತಿ ಶುದ್ಧಗೊಳಿಸುವುದು ಕೋಡ್ ನಂಬರ್ 16. ಯಾಕಂದ್ರೆ ನಮ್ಮ ಕುಲಕಸಬು ಹಳ್ಳಿ ಅಥವಾ ಹತ್ತಿಯನ್ನು ಹಿಂಜುವುದು, ಗಾದಿ ದಿಂಬುಗಳನ್ನು ಮಾಡೋದು, ಹಗ್ಗ ಕಣ್ಣಿಗಳನ್ನ ಹೊಸೆಯೋದು, ಈ ವೃತ್ತಿ ಮುಂದುವರಿತಾ ಇದ್ರೆ ನಿಮ್ಮಲ್ಲಿ ಅದನ್ನ ನಾವು ಮುಂದುವರಿಸ್ತಾ ಇದೀವಿ ಅಂತಂದೇಳಿ ಕೋಡ್ ನಂಬರ್ ಅನ್ನ 16ನೇ ಕೋಡನ್ನು ಬಳಸಬೇಕು. ಅದು ಇಲ್ಲ ಅಂದಲ್ಲಿ ನೀವು ಅದನ್ನು ಬಿಟ್ಟು ನಿಮ್ಮ ವೃತ್ತಿ ಏನೋ ಅದನ್ನು ಬಳಸಬೇಕು. ಅದೇ ರೀತಿ 31ನೇ ಕಾಲಂನಲ್ಲಿ ಕುಲ ಕಸಬು ಮುಂದುವರೆದಿದೆಯೋ, ನೀವು ಆ ವೃತ್ತಿ ಮಾಡ್ತಾ ಇದ್ದೀರೋ ಅಥವಾ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಬೇಕು. ನೀವು ಆ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದೀರಿ ಅಂದ್ರೆ ಹೌದು ಮುಂದುವರಿತಾ ಇದೆ ಅಂತ, ಇಲ್ಲದಿದ್ದಲ್ಲಿ ಇಲ್ಲ ಅಂತ ನೀವು ಬಳಸಬೇಕಾಗುತ್ತೆ. ಸಮಾಜದ ಭವಿಷ್ಯಕ್ಕಾಗಿ ನಾವು ಈ ಒಂದು ವಿಚಾರಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ರಾಜ್ಯ ಸಂಘಟನೆ ಇವತ್ತು ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಮಾಜ ಚಿತ್ರದುರ್ಗದ ಒಂದು ಕೇಂದ್ರ ಕಚೇರಿಯಿಂದ ಈ ಒಂದು ಸುತ್ತೋಲೆ ಬಂದಿದೆ. ನಮ್ಮ ಜಲೀಲ್ ಸಾಹೇಬರು ರಾಜ್ಯ ಅಧ್ಯಕ್ಷರು, ಇವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ನಾವು ಸುತ್ತೋಲೆಯನ್ನ ಬಳಸಿಕೊಂಡು ಎಲ್ಲ ಸಮಾಜ ಬಾಂಧವರಿಗೆ ತಿಳಿಸ್ಬೇಕು. ತಿಳಿಸಿ, ಯಾರಿಗೂ ಕೆಲವೊಬ್ಬರಿಗೆ ಓದಕ್ ಬರೋದಿಲ್ಲೋ, ದಯವಿಟ್ಟು ಅವರಿಗೆ ತಿಳಿದಂಥವ್ರು ತಿಳಿಸಿ ಈ ಜಾತಿ ಸಮೀಕ್ಷೆಯನ್ನ ಪೂರ್ಣ ಯಶಸ್ವಿಗೊಳಿಸಿ ಬಂದಿರುವಂಥ ಅಧಿಕಾರಿಗಳಾಗ್ಲಿ ಶಿಕ್ಷಕರಾಗ್ಲಿ ಅದಕ್ಕೆ ಏನು ನೇಮಿಸಿರ್ತಾರೋ ಅವ್ರು ಬಂದವರಿಗೆ ದಯವಿಟ್ಟು ತಾವು ಗೌರವ ಕೊಡೋದ್ರ ಪೂರ್ವಕ ಇದನ್ನ ಸಂಪೂರ್ಣವಾಗಿ ಯಶಸ್ವಿಗೊಳಿಸ್ಬೇಕಂತ ನಾನು ನನ್ನ ಪಿಂಜಾರ್ ಬಂಧುಗಳಲ್ಲಿ, ನದಾಫ್ ಬಂಧುಗಳಲ್ಲಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಂ.